ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಓಂ ಸ್ವಸ್ತಿ. ಕೇಡು ಬುದ್ಧಿಯ ಕರವಿಡಿದು ಒಡವೆಯಂಗಳಿಸುವರು ಮಡದಿ ಮಕ್ಕಳೋಳ್ ಮಮತೆಯನ್ನು ಮಾಡಿ ಪೊಡವೆಯೋಳ್ ಮಡಿದು ಪೋಗುವ ಜನಗಳಿಗೆ ಅನುದಿನ ಶಿವಾಯ ನಮಃ ಎಂದು ಉಪದೇಶಿಸುವ ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಬಹುಪರಾಕ್ ಅಂಥೇಳಿ ಸದ್ಗುರು ಸಿದ್ಧಾರೂಢರನ್ನು ವಿಶೇಷವಾಗಿ ಗುಣಗಾನಗೈದರು, ಸ್ತುತಿ ಮಾಡಿದರು. ಕೇಡು ಬುದ್ಧಿಯನ್ನು ಮನಸ್ಸಿನೊಳಗಿಟ್ಕೊಂಡು ದುಡ್ಡು ಗಳಿಸೋದು, ಆ ದುಡ್ಡು ಯಾತಕ್ಕಾಗಿ ಗಳಿಸೋದಂದ್ರೆ ತನ್ನ ಮಡದಿ ಮತ್ತು ಮಕ್ಕಳ ಮ್ಯಾಲಿನ ಮಮತೆಗಾಗಿ ಗಳಿಸಿ ಅದನ್ನೆಲ್ಲ ಬಿಟ್ಟು ಸತ್ತು ಹೋಗುವಂತಹ ಜನರಿಗೆ ಶಿವಾಯ ನಮಃ ಎನ್ನುವಂತಹ ಮಹಾಮಂತ್ರವನ್ನು ಬೋಧಿಸುವಂತಹ ಸದ್ಗುರುಗಳು ಸಿದ್ಧಾರೂಢ ಮಹಾಸ್ವಾಮಿಗಳು. ಭಕ್ತ ಕುಂಬಾರ ಒಂದು ಮಾತು ಹೇಳ್ತಾನಲ್ಲ, ಉಸಿರಾಡುವ ತನಕ ನಾನು ನನ್ನದೆಂಬ ಮಮಕಾರ, ನಿಂತ ಮರುಕ್ಷಣವೇ ಮಸನದಿ ಸಂಸ್ಕಾರ, ಮಣ್ಣಲ್ಲಿ ಬೆರೆತು ಮೆಲ್ಲನೇ ಕೊಳಿತು ಮುಗಿಯುವ ದೇಹಕ್ಕೆ ವ್ಯಾಮೋಹವೇಕೆ ಅಂತ ಕೇಳಿದ್ರಲ್ಲ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗುವ ನಡುವೆ ಬರೀ ಕತ್ತಲೆ. ಬಾಳಿಗೆ ಬೇಕು ಭಕ್ತಿಯ ಬೆಳಕು, ಮುಕ್ತಿಗೆ ವಿಠಲನ ಕೊಂಡಾಡಬೇಕು ಅಂತ ಹೇಳಿದ್ರಲ್ಲ. ನಮ್ಮ ಉಸಿರು ಎಲ್ಲಿ ತನ ಈ ಶರೀರದೊಳಗೆ ಐತಿ ಅಲ್ಲಿ ತನ ಮಾತ್ರ ಇದು ಮನೆ ನಂದು, ಇದು ಹೊಲ ನಂದು, ಈ ಸಂಪತ್ತು ನಂದು ಅಂತ ಹೇಳ್ಕಾರ ಎದೆ ಉಬ್ಬಿಸಿ ಉಬ್ಬಿಸಿ ಅಡ್ಡಾಡ್ತಿರ್ತೇವೆ ನಾವು. ಯಾವ ಊರಿಗೆ ಹೋದರೂ ಅಲ್ಲೊಂದು ಜಾಗ, ಎಲ್ಲಿ ಹೋದ್ರೂ ಒಂದು ಮನೆ, ಎಲ್ಲಿ ಹೋದರೂ ಒಂದು ಹೊಲ, ಇಂಥ ಮಂದಿ ಭಾಳ ಐತಿ. ಅವ್ರಿಗೆ ಎಷ್ಟು ಎದೆ ಶತಿಕ್ಷ ಅಡ್ಡಾಡ್ತಿರ್ತಾರಪ್ಪ ಅಂದ್ರೆ ಇದೆಲ್ಲ ನಂದ ನಂದ ಅಂತಿರ್ತಾರೆ ಅವ್ರು.
ಒಂದು ಕ್ಷಣ ನೋಡ್ರಿ, ಉಸಿರು ನಿಂತಪ್ಪ ಅಂದ್ರೆ ಎಲ್ಲಿ ಹೋತಿದು ನಂದು ಅನ್ನುವಂತಹ ಭಾವ ಅಂತ. ನಿಂದೇನಾದರೂ ನಿನ್ನ ಜೊತೆ ಬಂತೇನ, ನಿಂದ ಮನೆಯಾಗಲಿ, ನಿಂದ ಹೊಲ ಆಗಲಿ, ನಿನ್ನ ಸಂಪತ್ತಾಗಲಿ, ನಿನ್ನ ಒಡವೆ ವಸ್ತ್ರಗಳಾಗಲಿ, ಚಲೋ ಅರಿವಿ ಹಾಕಿದ್ರೆ ಅದನ್ನು ಸಹಿತ ತಕ್ಕೊಂಡಕ್ಯಾರ ಸಾದಾ ಅರಿವಿ ಹಚ್ತಾರೆ ಮೈ ಮ್ಯಾಲೆ. ಎಂಥೆಂಥ ಆಭರಣಗಳನ್ನು ಹಾಕ್ಕೊಂಡು ಅಡ್ಡಾಡಿದ್ದಿ, ಒಂದು ಗುಂಜಿ ಸಹಿತ ನಿನ್ನ ಮೈ ಮೇಲೆ ಇಲ್ಲದಂಗೆ ಅದನ್ನು ಕಸ್ಕೋತಾರೆ. ಕುನಿ ಮಠ ಹೋಗೋ ಮಠ ಅಳತಾರೋ, ಕರಿತಾರೋ, ಕೂಗ್ತಾರೋ, ಎಲ್ಲ ಮಾಡ್ತಾರೆ. ಮುಚ್ಚಿ ಬಂದ್ರಪ್ಪ ಅಂದ್ರೆ ಹೊಟ್ಟೆ ಹಸದಕ್ಯಾರ ಊಟ ಮಾಡೋಕೆ ಆರಂಭ ಮಾಡ್ತಾರೆ ಅಂದಮೇಲೆ ತಿಳ್ಕೊ, ಎಷ್ಟು ನಂದ ನಂದನ್ನುವಂಥ ಮೋಹದೊಳಗೆ ನೀ ತುಂಬಿದಿ, ಎಷ್ಟೊಂದು ಸ್ವಾರ್ಥ ಬುದ್ಧಿಯನ್ನು ನಿನ್ನೊಳಗೆ ನೀ ಅಳವಡಿಸಿಕೊಂಡು, ಯಾವ ಹೆಂಡತಿ ಯಾವ ಮಕ್ಕಳಿಗಾಗಿ ಈ ಒಂದು ಗಳಿಕೆಯನ್ನು ಮಾಡಿದಿ, ಅವರು ಯಾರೂ ನಿನ್ನ ಜೊತೆ ಬರಲಿಲ್ಲ ಅಂದಮೇಲೆ ವಿಚಾರ ಮಾಡು. ಅದಕ್ಕೆ ಸಿದ್ಧಾರೂಢ ಪೋಳ ಹೇಳ್ತಿದ್ರಂತ, ಹೊತ್ತು ಮುನುಗೋದ್ರೊಳಗನ ಗತ್ತು ಕಾಣಬೇಕಪ್ಪ ಅಂತ ಹೇಳ್ತಿದ್ರಂತವ್ರು. ಬಸ್ಲಿಂಗಮ್ಮ ಸಾನಿಕೊಪ್ಪವ್ರು ಭಾಳ ಚಂದ ಹೇಳ್ತಿದ್ರು ನನಗೆ, ನೋಡಪ್ಪ, ದಿನಕ್ಕೆ ಒಮ್ಮೆರೆ ಈ ಮಾತು ಸಿದ್ಧಾರೂಢಪ್ಪ ಯಾರಿಗಾರಿ ಹೇಳೇ ಬಿಡ್ತಿದ್ರು ನೋಡಂತ. ಹೊತ್ತು ಮುಳುಗೋದ್ರೊಳಗೆ ಗತ್ತು ಕಾಣಂದ್ರೆ ಈ ಶರೀರದೊಳಗೆ ಜೀವ ಇರೋದ್ರೊಳಗನ ಆತ್ಮ ಸಾಧನೆಯನ್ನು ಮಾಡ್ಕೋ, ಆಮೇಲೆ ಏನು ಮಾಡ್ಕೊಳಕ್ಕಾಗೋದಿಲ್ಲ ರೀ. ಶರೀರ ಏನೈತಲ್ಲ ಇದು ಆತ್ಮ ಸಾಧನೆಯ ಒಂದು ಪವಿತ್ರವಾದಂಥ ಸಾಧನ, ಇದನ್ನು ಉಪಯೋಗಿಸ್ಕೊಳ್ಳೋದ್ರ ಮ್ಯಾಲೆ ನಿಂತೈತಿ ಎಲ್ಲ. ಹಂಗಂದ್ರೆ ನಮ್ಮ ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋಗ್ಬಿಡು ನೆನ ಅಲ್ಲ. ನಿನ್ನ ಹೆಂಡತಿ ನಿನ್ನ ಮಕ್ಕಳ ಜೊತೆನೇ ಇರು, ನಿನ್ನ ಸಂಸಾರವನ್ನು ಮಾಡ್ಕೋತನ ಇರು, ಆದ್ರೆ ಅದ ಜೀವನ ಅಂಥೇಳಿ ತಿಳ್ಕೊಬೇಡ. ಭಾಳ ಥರದ ಕಷ್ಟ ಬರ್ತಾವ್ರಿ ಜೀವನದೊಳಗೆ, ಯಾರನ್ನೂ ಬಿಡೋದಿಲ್ಲ. ಹೆಂಡತಿ, ಮಕ್ಕಳು, ತಂದೆ ತಾಯಿ, ಬಂಧು ಬಳಗ ಇವ್ರನ್ನ ಕಟ್ಕೊಂಡು ಎಲ್ಲರನ್ನೂ ಸಂಭಾಳಿಸ್ಕೊಂಡು ಈ ಒಂದು ಸಮಾಜದೊಳಗೆ ಜೀವನ ಸಾಗಿಸ್ಬೇಕಂದ್ರೆ ಅದು ಒಂದು ದೊಡ್ಡ ತಪಸ್ಸೈತಿ.
ಎಂಥ ಕಷ್ಟ ಬಂದ್ರೂ ಹೆದರಬಾರ್ದು, ಯಾರು ನಿಂದ ಮಾಡಿದ್ರೂ ಸಹಿತ ಕುಗ್ಗಬಾರ್ದು. ಕಷ್ಟ ಬಂತಪ್ಪ ಅಂದ್ರೆ ತಿಳ್ಕೋಬೇಕು, ನಾ ಮಾಡಿದಂಥ ಪ್ರಾರಬ್ಧವನ್ನು ನಾ ಕಳ್ಯಾಕತ್ತೇನಪ್ಪ ಅಂತ ಹೇಳ್ಕಾರ. ಯಾರೋ ನಮ್ಮನ್ನು ನಿಂದ ಮಾಡಿದ್ರಪ್ಪ ಅಂದ್ರೆ ತಿಳ್ಕೋಬೇಕು, ಅವ್ರು ಏನು ಮಾಡಕತ್ತಾರಂದ್ರೆ ನನಗೆ ಗೊತ್ತಾಗದಂಗೆ ನನ್ನ ಪಾಪವನ್ನು ಅವರು ತೊಳ್ಯಾಕತ್ತಾರ, ಕಡಿಮೆ ಮಾಡಕತ್ತಾರ ಅಂಥೇಳಿ ತಿಳ್ಕೊಂಡು ನಾವು ಉದ್ವೇಗಕ್ಕೆ ಒಳಗಾಗಬಾರ್ದು. ನಿನ್ನ ಕರುಣೆಪ ತಂದೆ ಅಂಥೇಳಿ ಅವನು ನಂಬಿ ಹೊಂಟು ಬಿಡಿದ್ರಿ. ಮಗನ ಭಾಳ ಪ್ರೀತಿ ಮಾಡ್ತೇವಪ್ಪ ಅಂದ್ರೆ ಮಗ್ ಏನಾದರೂ ಒಂದು ತೊಂದರೆ ಕೊಡ್ತಾನೆ. ಮಗಳನ್ನ ಭಾಳ ಪ್ರೀತಿ ಮಾಡ್ತೀವಪ್ಪ ಅಂದ್ರೆ ಮಗಳಿಗೂ ಒಂದು ಏನಾದ್ರು ತೊಂದರೆ ಕೊಡ್ತಾನೆ. ನನ್ನ ಶರೀರವನ್ನು ಭಾಳ ನಾ ಪ್ರೀತಿ ಮಾಡ್ತಾನಂದ್ರೆ ನನ್ನ ಶರೀರಕ್ಕೂ ಒಂದು ತೊಂದರೆ ಕೊಡ್ತಾನೆ. ಎಷ್ಟು ಕೆಟ್ಟೈತಿ ಪ್ರಾರಬ್ಧ ಅಂತಂದ್ರೆ ಬೆನ್ನು ಹತ್ತಿ ಕಾಡ್ತಿರ್ತೈತ್ರ ಅದು ನಮ್ಮನ್ನು. ಆದರೆ ಎಷ್ಟು ಚಲೋ ಐತಿ ಆ ಗುರು ಸ್ಮರಣೆ ಅಂತಂದ್ರೆ ಎಂಥ ಕೆಟ್ಟ ಪ್ರಾರಬ್ಧ ಇದ್ರೂ ಸಹಿತ ಅದನ್ನು ತಡೆದು ನಿಲ್ಲಿಸ್ತೈತ್ರ ಅದು. ಅದಕ್ಕೆ ಸಿದ್ಧಾರೂಢರು ಯಾವಾಗೂ ಬೋಧನೆ ಮಾಡಿದರು ಏನಂತಂದ್ರೆ, ಮಡದಿ ಮಕ್ಕಳೋಳ್ ಮಮತೆಯನ್ನು ಮಾಡಿ ಪೊಡವಿಯೋಳ್ ಮಡಿದು ಹೋಗುವ ಜನಗಳಿಗೆ ಅನುದಿನ ಶಿವಾಯ ನಮಃ ಎಂದು ಉಪದೇಶವಂ ಮಾಡುವ ಸದ್ಗುರುನಾಥ ಅಂತ ಸಿದ್ಧಾರೂಢರನ್ನ ಸ್ತುತಿ ಮಾಡಿದರು. ಓಂ ನಮಃ ಶಿವಾಯ ಅನ್ಕೋತ ಇರ್ರಿಪ್ಪ, ನಾಮಸ್ಮರಣೆಯನ್ನು ಮಾಡ್ಕೋತ ಇರ್ರಿ. ಸಂತ ತುಕಾರಾಮ್ ಮಹಾರಾಜರು ವೈಕುಂಠಕ್ಕೆ ಹೋಗ್ತಿರ್ತಾರೆ ಸದೇಹಿಗಳಾಗಿ. ಹೋಗುವಂತಹ ಸಮಯದೊಳಗೆ ಎಲ್ಲರೂ ಕಣ್ಣೀರು ಸುರಿಸ್ತಿರ್ತಾರೆ. ಆವಾಗ ತಮ್ಮ ಹೆಂಡತಿಗೆ ಹೇಳ್ತಾರೆ, ನೋಡು, ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ ಅಂಥೇಳಿ ನಿನ್ನನ್ನು ಅಗ್ನಿಸಾಕ್ಷಿಯಾಗಿ ನಾ ಕೈ ಹಿಡಿದ್ದೇನೆ. ನನ್ನ ಜೀವನದೊಳಗೆ ಬಂದಂತಹ ಪ್ರತಿಯೊಂದು ಸುಖ ದುಃಖಗಳಿಗೆ ನೀ ಸಮಭಾಗಿಯಾಗಿದಿ. ಇವತ್ತು ವೈಕುಂಠದಿಂದ ಸಾಕ್ಷಾತ್ ಮಹಾವಿಷ್ಣು ಬಂದ ನನ್ನನ್ನು ಕರ್ಕೊಂಡು ಹೊಂಟಾನ, ನೀನು ನಡಿ ಹೋಗುನು ಅಂತ ಹೇಳ್ತಾರವ್ರು. ಆವಾಗ ಆಕೆಂದ್ಲು, ಹಿಂಗೆ ವೈಕುಂಠ ವೈಕುಂಠ ಅಂತ ಹೇಳ್ಕಾರ ಮಳ್ಳು ಮಾಡಿ ಯಾರನ್ನಾರೇ, ವೈಕುಂಠದೊಳಗೆ ಏನೈತಿ, ಇಲ್ಲಿದ್ದಂಥ ನನ್ನ ಮಕ್ಕಳನ್ನ, ನನ್ನ ಆಸ್ತಿ, ನನ್ನ ತಂದೆ ತಾಯಿಗಳನ್ನು ಬಿಟ್ಟು ಹೆಂಗೆ ಬರಲಿ, ಇದು ನನ್ನ ವೈಕುಂಠ ಅಂದ್ಲಕ್ಕಿ. ತುಕಾರಾಮ್ರಂದರು, ಪ್ರಾರಬ್ಧೇಚಿ ಜೋಡೇದನ ಪ್ರಾರಬ್ಧೇಚಿ ಮುಳೇಮಾನ ಪ್ರಾರಬ್ಧೇಚಿ ಬರೇ ಪೋಟ ತುಕಾನ ಕರಿ ಬೋಪಾಟ ಅನ್ನೋರು ಹಂಗೆ ಈಕಿ ಪ್ರಾರಬ್ಧದೊಳಗಿದ್ದಿದ್ದು ಈಕೆ ಅನುಭವಿಸ್ಲಿ ಅಂಥೇಳಿ ಅಖಂಡವಾದಂಥ ಭಜನೆಯೊಳಗೆ ತಲ್ಲೀನರಾಗ್ತಾರೆ. ವೈಕುಂಠದಿಂದ ಪುಷ್ಪಕ ವಿಮಾನನ ಬರ್ತೈತಿ. ತುಕಾರಾಮ ಮಹಾರಾಜರ ಹೆಂಡತಿ ಹೋಳಿಗೆ ಮಾಡ್ತಿರ್ತಾಳ್ರಿ ಮಕ್ಕಳಿಗೆ, ತವ್ರ ಮನೆಯವ್ರಿಗೆ ಉಣಸಾಕ. ತಾಯಿ ಓಡ್ಕೊಂತ ಬಂದು ಹೇಳ್ತಾಳ, ನಿನ್ನ ಗಂಡ ಖರೆನಣ ವೈಕುಂಠಕ್ಕೆ ಹೊಂಟಾನ, ಗರುಡ ವಾಹನನಾಗಿ ಪರಮಾತ್ಮನ ಬಂದಾನಂತ ಹೇಳಿದಾಗ ಎಲ್ಲ ಬಿಟ್ಟು ಓಡಿ ಬರ್ತಾಳ. ಅಷ್ಟೊತ್ತಿಗಾಗಲೇ ಗರುಡ ವಿಮಾನ ಮ್ಯಾಲೆ ಏರಿಬಿಟ್ಟಿರ್ತೈತಿ. ಆವಾಗ ಬಹಳ ದುಃಖ ಪಟ್ಕೊಳ್ತಾಳೆ. ಆವಾಗ ಅವರೊಂದು ಮಾತು ಹೇಳ್ತಾರೆ, ಏನಂತಂದ್ರೆ, ನೀವು ನನ್ನಂಗೆ ಸದೇಹಿಗಳಾಗಿ ವೈಕುಂಠಕ್ಕೆ ಬರಬೇಕನ್ನೋ ಇಚ್ಛಾ ಇತ್ತಂದ್ರೆ ನಾಮಸ್ಮರಣೆಯೊಳಗೆ ನಿಮ್ಮನ್ನು ನೀವು ತೊಡಗಿಸ್ಕೊಳ್ರಿ ಅಂಥೇಳಿ ಕೊಳ್ಳಾಗಿದ್ದಂಥ ತಂಬೂರಿಯನ್ನು, ಕೈಯಾಗಿದ್ದಂಥ ತಾಳವನ್ನು ಕೆಳಗೆ ಚೆಲ್ಲುತ್ತಾರೆ. ಅಂದ್ರೆ ನಾಮಸ್ಮರಣೆ ಎಷ್ಟು ಶಕ್ತಿ ಐತೆ ಅಂದ್ರೆ, ನೀ ಸಂಸಾರಿನ ಇದ್ದರೂ ಸಹಿತ ನಿನ್ನನ್ನು ಮೋಕ್ಷ ಲೋಕಕ್ಕೆ ಕರ್ಕೊಂಡು ಹೋಗ್ತೈತಿ. ಅದಕ್ಕೆ ನಾಮಸ್ಮರಣೆಯನ್ನು ಮಾಡು. ಓಂ ನಮಃ ಶಿವಾಯ ಅನ್ನು, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮನ್ನು, ಹೇ ರಾಮನ್ನು, ನಿನಗೆ ಯಾವ ಬೇಕು ಆ ನಾಮಸ್ಮರಣೆಯನ್ನು ಮಾಡಪ್ಪ ಅಂಥೇಳಿ ಬೋಧನೆಯನ್ನು ಮಾಡಿದಂಥ ಪುಣ್ಯಾತ್ಮರು ಸಿದ್ಧಾರೂಢಪ್ಪಗಳು. ಅವರ ಶಿಷ್ಯರು ಗುರುನಾಥಾರೂಢ ಮಹಾಸ್ವಾಮಿಗಳು. ಇವ್ರದ್ದಿಬ್ಬರದು ಜೋಡಿ ನೋಡ್ರಿ, ಅಪರೂಪವಾದಂಥ ಜೋಡಿ. ಕೈಲಾಸದೊಳಗಿದ್ದಂಥ ಪರಮಾತ್ಮ ಸಿದ್ಧಾರೂಢರಾಗಿ ಭೂಮಿಗೆ ಇಳಿದ. ಕೈಲಾಸದೊಳಗಿದ್ದಂಥ ಗಂಧರ್ವ ಹುಲಿಯಾಗಿ ಭೂಮಿಗೆ ಇಳಿದ. ಆ ಹುಲಿಗೆ ಮೋಕ್ಷವನ್ನು ಕೊಟ್ಟು ಮನುಷ್ಯ ರೂಪವನ್ನು ಅನುಗ್ರಹಿಸಿದ ಸದ್ಗುರು ಸಿದ್ಧಾರೂಢ ಮಹಾತ್ಮ. ಹುಲಿಯಾಗಿ ಬಂದು ಈ ಜನ್ಮದೊಳಗೆ ನನ್ನ ಪಾದಕ್ಕೆ ಬಿದ್ದಿ, ಮರು ಜನ್ಮದೊಳಗೆ ನನ್ನ ಪರಮ ಶಿಷ್ಯನಾಗಿ ಬಂದು ಯಾವಾಗಲೂ ನನ್ನ ಜೊತೆನೇ ಇರು ಅಂಥೇಳಿ ಕಣ್ಣೀರು ಸುರಿಸುತ್ತಿರುವಂತಹ ಹುಲಿಗೆ ಆಶೀರ್ವಾದವನ್ನು ಮಾಡಿದರು ನೋಡ್ರಿ ಸಿದ್ಧಾರೂಢರು. ಸಿದ್ಧಾರೂಢರ ಒಂದು ಜೀವನ ಚರಿತ್ರವನ್ನು ನೋಡ್ಕೋತ ಬಂದ್ರೆ ಒಂದು ಕಡೆಯೂ ಸಹಿತ ಅವರಿಗೆ ಸಿಟ್ಟು ಅನ್ನೋದಿಲ್ಲ ಇಲ್ಲ. ಕೇವಲ ಅನುಗ್ರಹ ಮಾತ್ರ, ಅನುಗ್ರಹ ಮಾತ್ರ. ಗುರು ಬಂದಾನ ತಂಗಿ ನಮ್ಮೂರಿಗೆ, ಶಿವ ಬಂದಾನ ತಂಗಿ ನಮ್ಮೂರಿಗೆ, ಸಿದ್ಧ ಬಂದಾನ ತಂಗಿ ನಮ್ಮೂರಿಗೆ. ಶಿವಾನನ ಸಿದ್ಧರ ರೂಪದಿಂದ ಭೂಮಿಗೆ ಇಳಿದು ಬಂದ. ಅಂಥ ಸಿದ್ಧಾರೂಢರ ಒಂದು ಸ್ಮರಣೆ ಮಾಡಬೇಕಂದ್ರೆ ನಾವೆಷ್ಟು ಜನ್ಮದ ಪುಣ್ಯವನ್ನು ಮಾಡಿರಬಹುದು ಅಂತ.
ಬಂದಿದ್ದೆಲ್ಲ ಬರಲಿ, ಸದ್ಗುರುನಾಥ ನಿನ್ನ ದಯ ಒಂದಿರಲಿ ಅಂಥೇಳಿ ಯಾರು ಭಕ್ತಿಯಿಂದ ಆ ಸಿದ್ಧಾರೂಢರನ್ನು ನಂಬಿದಾರ ಅವ್ರಿಗೆ ನಿಶ್ಚಿತವಾಗಿಯೂ ಕಷ್ಟ ಬರ್ಬೋದು, ಆದ್ರೆ ಮೋಕ್ಷ ಮಾತ್ರ ಸಿಗತೈತಿ. ಬೇಕಾದ ಕಷ್ಟ ಬರಲಿ, ಆದ್ರೆ ಮೋಕ್ಷ ಮಾತ್ರ ಸಿಗಲಿ ಅಂತ ಹೇಳ್ಕ್ಯಾರ ಅವನ ಹಂತಕ್ಕೆ ಪ್ರಾರ್ಥನೆ ಮಾಡಿ ನಡೆಯೋದೈತಲ್ಲ, ಇದು ಸಾರ್ಥಕತೆಯ ಜೀವನ. ಇಂತಹ ಜೀವನವನ್ನು ನಾವೆಲ್ಲರೂ ಸಹಿತ ಸಾಗಿಸೋದು. ಸಿದ್ಧಾರೂಢರು ಗುರುವಿನ ಸೇವಾ ಎಷ್ಟು ಮಾಡಿದರು? ದೇವರ ಭೂಪುರಕ್ಕೆ ಹೋಗಿ ಗಜದಂಡ ಮಹಾಸ್ವಾಮಿಗಳಿಗೆ ಶರಣಾದರು. ಗಜದಂಡ ಮಹಾಸ್ವಾಮಿಗಳು ಲಿಂಗ ಪೂಜೆಯನ್ನು ಮಾಡಿಕೊಳ್ಳುವಾಗ ಆ ಲಿಂಗದೊಳಗನ ಸಿದ್ಧಾರೂಢರು ಕಂಡರು. ಜಗತ್ತನ್ನು ಉದ್ಧರಿಸಲಿಕ್ಕೆ ಬಂದಂತಹ ಪರಮಾತ್ಮ ನನ್ನ ಶಿಷ್ಯನಾಗಾಕ ಬರಾಕತ್ತಾನಂತ ತಿಳಿದು ಲಘು ಲಘು ಲಿಂಗ ಪೂಜೆಯನ್ನು ಮುಗಿಸ್ಕೊಂಡು ಗುಣಗಡಿಗೆ ಒಳಗೆ ಲಿಂಗ ಇಟ್ಕೊಂಡು ಮಠದಿಂದ ಹೊರಗೆ ಬರ್ತಾರ. ಸಿದ್ಧಾರೂಢರ ಬಾಗಿಲದೊಳಗೆ ಒಂಟಗಾಲಿನೊಳಗೆ ಗಜದಂಡ ಮಹಾಸ್ವಾಮಿಗಳ ದರ್ಶನಕ್ಕಾಗಿ ಕಾತರದಿಂದ ಕಾಯ್ತಿರ್ತಾರೆ. ಗುರುಗಳು ಹೊರಗೆ ಬರ್ಗುಡ್ದ 8-9 ವರ್ಷದ ಸಿದ್ಧಾರೂಢರು ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಗಜದಂಡ ಮಹಾಸ್ವಾಮಿಗಳು ನೀ ಯಾರಪ್ಪ ಅಂತ ಕೇಳಲಿಲ್ಲ, ಎಲ್ಲಿಂದ ಬಂದಿಪ್ಪ ಅಂತ ಕೇಳಲಿಲ್ಲ, ನಿನ್ನ ಉದ್ದೇಶ ಏನಪ್ಪ ಅಂತ ಕೇಳಲಿಲ್ಲ, ಸುಮ್ಮನೆ ಹೋಗಿಬಿಟ್ರು. ಸಿದ್ಧಾರೂಢರಂದರು, ಸದ್ಗುರುನಾಥ, ನಿನ್ನ ಒಂದು ಕರುಣೆಯಲ್ಲಿ ಎಂಥದ್ದೈತಪ್ಪ ಅಂದ್ರೆ there high ಅಂಧೇರ್ ನಹಿ ಅಂತಾರಲ್ಲ, ಹಂಗೆ ಹೊತ್ತಾಗಬಹುದು, ಆದ್ರೆ ಒಂದಿಲ್ಲ ಒಂದು ದಿವಸ ನಿನ್ನ ಕೃಪಾ ಆಗತೈತಿ ಅಂತ ಹೇಳ್ಕಾರ ಗಟ್ಟಿಯಾದಂಥ ನಂಬಿಕೆಯನ್ನು ಇಟ್ಕೊಂಡು 12 ವರ್ಷ ಗಜದಂಡ ಮಹಾಸ್ವಾಮಿಗಳ ಕುದುರೆ ಚಾಕ್ರಿ ಮಾಡಿದರು. ಕುದುರೆ ಲದ್ದಿ ಬೆಳೆಯೋದು, ಅದನ್ನು ಜಳಕ ಮಾಡಿಸ್ಕೊಂಡು ಬರೋದು, ಅದಕ್ಕೆ ಮೇವು ತೊಗೊಂಡು ಬರೋದು, ಅದರ ಮೈ ತಿಕ್ಕೋದು, ಮಠದ ಕಸ ಹೊಡೆಯೋದು, ಮಠದಾಗಿನ ಎಲ್ಲ ಸೇವೆಯನ್ನು ಮಾಡೋದು, ಮತ್ತು ಹೋಗಿ ಒಂಟಗಾಲಿನ ಮೇಲೆ ನಿಂತ ಗುರುನಾಥನ ಒಂದು ವಚನಾಮೃತವನ್ನು ಕೇಳೋದು. ಎಷ್ಟು ವರ್ಷ? 12 ವರ್ಷ ಮಾಡಿದರ ಸೇವಾ. ನೋಡ್ರಿ, ಗುರುಕೃಪೆ ಅನ್ನೋದು ಒಮ್ಮೆ ಆಗುವಂಥದ್ದಲ್ಲ. ಎಲ್ಲರೂ ನಾವು ಒಂದು 5 ಸೋಮವಾರ ಒಂದು 5 ಅಮಾಸಿಗೆ ಹೋಗಿ ಕಾಯಿ ಒಡಿಸಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಪ್ರಸಾದ ಉಂಡು ಬಂದ್ವಿಪ್ಪ ಅಂದ್ರೆ ಗುರುಕೃಪಾ ಅಲ್ಲ, ಎಲ್ಲವೂ ಸಹಿತ ಗುರುಕೃಪಾನ ಐತಿ. ಆದ್ರೆ ನಮ್ಮನ್ನು ನಾವು ತಿಳ್ಕೊಂಡು ಅಖಂಡವಾಗಿ ಆ ಗುರುಚರಣದೊಳಗೆ ಲೀನವಾಗಬೇಕಂದ್ರೆ ಮಾತ್ರ ಬಹಳ ವಿಶೇಷವಾದಂಥ ಸಾಧನೆಯನ್ನು, ತ್ಯಾಗವನ್ನು, ತಾಳ್ಮೆಯನ್ನು ನಾವು ಸಾಧಿಸ್ಲಿಕ್ಕೆ ಬೇಕು. 12 ವರ್ಷದ ನಂತರ ಸುಬ್ಬಾಶಾಸ್ತ್ರಿಗೆ ಸರಿಯಾದ ಉತ್ತರವನ್ನು ಕೊಟ್ಟಾಗ ಗುರುಗಳು ಸಿದ್ಧಾರೂಢರನ್ನು ಆಲಿಂಗನ ಮಾಡಿಕೊಂಡು, ಧನ್ಯನಪ್ಪ ಧನ್ಯನೋ, ನಿನ್ನಂಥ ಶಿಷ್ಯನನ್ನು ಪಡೆದು ನಾನೇ ಧನ್ಯನೋ ಅಂದರು ಗಜದಂಡ ಮಹಾಸ್ವಾಮಿಗಳು. ಹೆಂಗೆ ಸಿದ್ಧಾರೂಢರು ಶಿವನ ಅವತಾರಣ ಇದ್ದರೂ ಸಹಿತ ಗುರುವಿನ ಸೇವೆಯನ್ನು ಎಷ್ಟೊಂದು ಭಕ್ತಿಯಿಂದ ನಿಷ್ಕಾಮವಾಗಿ ಮಾಡಿದರಂತ ಚತುರ್ವಿಧ ಸೇವೆಯನ್ನು ಮಾಡಿದರು. ಸ್ಥಾನ, ಅಂಗ, ಆಪ್ತ ಮತ್ತು ಸದ್ಭಾವನ ಅನ್ನುವಂತಹ ಚತುರ್ವಿಧ ಸೇವೆಗಳನ್ನು ಮಾಡಿದರು. ಯಾವ ಆಶೆನೂ ಇಲ್ಲ, ಕೇವಲ ಸದ್ಗುರುನಾಥನ ಸಂಘದಿಂದ ನನಗೆ ಆನಂದ ಆಗಕತ್ತೈತಿ, ಕೇವಲ ಆ ಸದ್ಗುರುನಾಥನ ಕೃಪಾದೃಷ್ಟಿಯಿಂದ ನಾ ಉದ್ಧಾರ ಆಗ್ತೀನಿ ಅನ್ನುವಂಥ ಕೇವಲ ಒಂದು ಭಾವ ಮಾತ್ರ ಅವರಲ್ಲಿ ತುಂಬಿತ್ತು ಸಿದ್ಧಾರೂಢರ ಹಂತಿಕ. ಅಂತಹ ಸಾಧನೆಯನ್ನು ಮಾಡಿ ಜಗತ್ತಿನೊಳಗನ ಶ್ರೇಷ್ಠವಾದ ಗುರುಗಳ ಸಾಲಿನೊಳಗೆ ಕುಳಿತರು ಸಿದ್ಧಾರೂಢ ಮಹಾಸ್ವಾಮಿಗಳು. ಸಿದ್ಧಾರೂಢರ ಶಿಷ್ಯರು ಗುರುನಾಥಾರೂಢರು ಪಾರ್ವತ್ಯವ್ವ ಮತ್ತು ಸಿದ್ದಪ್ಪ ಉಜ್ಜನ್ನವರ ಮನೆಯೊಳಗೆ ಏನ ಜನ್ಮವನ್ನು ತಾಳಿದರು, ಅವರೇನು ಸಾಮಾನ್ಯರ? ಸಿದ್ಧಾರೂಢರನ್ನು ಭೂಮಿಗೆ ತರಿಸಿದಂಥ ಪುಣ್ಯಾತ್ಮರು. ಇವತ್ತು ಸಿದ್ಧಾರೂಢರು ಜಗತ್ತಿನೊಳಗೆ ಪ್ರಕಟವಾಗಿದ್ದಾರಂದ್ರೆ ಅದಕ್ಕೆ ಮೂಲ ಕಾರಣೀ ಪುರುಷರು ಗುರುನಾಥಾರೂಢರು. ಗುರುನಾಥಾರೂಢರು ಸಣ್ಣ ಹುಡುಗಿದ್ದಾಗನ ತಮ್ಮ ಲೀಲೆಯನ್ನು ತೋರಿಸ್ಕೊಂತ ಹೊಂದಂಥ ಪುಣ್ಯಾತ್ಮರು. ಯಾವಾಗಲೂ ಸಿದ್ಧಾರೂಢರ ಬಗ್ಗೆನ ಚಿಂತೆ, ಸಿದ್ಧಾರೂಢರಿಗೆ ಯಾವಾಗಲೂ ಗುರುನಾಥಾರೂಢರದನ ಚಿಂತೆ. ಗುರುವಿಗೆ ತನ್ನ ಸರ್ವಸ್ವವನ್ನು ಅರ್ಪಣೆ ಮಾಡುವಂತಹ ಶಿಷ್ಯ, ಶಿಷ್ಯನಿಂದ ಎಳ್ಳಷ್ಟು ಅಪೇಕ್ಷೆ ಮಾಡಲಾರದಂತಹ ಗುರು. ಎಂಥ ಅಪರೂಪದ ಜೋಡಿ ಈ ಗುರು ಶಿಷ್ಯರದು ಅಂತ, ಸದ್ಗುರು ಸಿದ್ಧಾರೂಢರದು, ಸದ್ಗುರು ಗುರುನಾಥಾರೂಢರದಂತ. ಗುರುನಾಥಾರೂಢರು ಬರೇ ಅವರನ್ನು ನೋಡಿದ್ರೆ, ಅವರ ದೃಷ್ಟಿ ನಮ್ಮ ಮೇಲೆ ಬಿದ್ದರೆ ನಮ್ಮ ಜನ್ಮ ಜನ್ಮಾಂತರದ ಪಾಪ ಸುಟ್ಟು ಭಸ್ಮವಾಗುತ್ತಿತ್ತು.
ಒಂದು ಸಾಡೆ ಮಲ ವಿಸರ್ಜನೆಗಂತ ಹೇಳ್ಕಾರ ಗುರುನಾಥಾರೂಢರನ್ನ ಸಾಧುಗಳು ಕರ್ಕೊಂಡು ಹೊಂಟಾರ. ಮಲ ವಿಸರ್ಜನೆಗೆ ಕುಂತಾರ ಗುರುನಾಥಾರೂಢರು. ಒಂದು ದೊಡ್ಡ ಗೂಳಿ, 10 ಮಂದಿ ಹಿಡಿದ್ರೆ ಸಹಿತ ಹಾಸ್ಕೊಳ್ದಂಥ ಗೂಳಿ ಮದದಿಂದ ಓಡಿ ಬರಾಕತ್ತು. ಅದನ್ನು ನೋಡಿ ಗುರುನಾಥಾರೂಢರ ಹಂತಕ್ಕಿದ್ದಂಥ ಸಾಧುಗಳು ಚದರಿ ಅತ್ತ ಇತ್ತ ಓಡಿ ಗಿಡ ಹತ್ತಿ ನಿಂತರ್ರಿ. ಗುರುನಾಥಾರೂಢರು ಮಾತ್ರ ಏನೂ ನೋಡಿ ನೋಡಲ್ದ ಅವರಂಗೆ ಸ್ಥಿತಪ್ರಜ್ಞರಾಗಿ ತಮ್ಮೊಳಗೆ ತಾವು ಆನಂದದಿಂದ ಕುಂತು ಬಿಟ್ಟಾರ. ಇನ್ನೇನು ಗುರುನಾಥಾರೂಢರನ್ನು ಆ ಗೂಳಿ ಹಾಯ್ತೈತೆ ಅಂತ ಹೇಳ್ಕಾರ ಎಲ್ಲರೂ ಚಿಂತೆ ಮಾಡೋ ಸಮಯದೊಳಗೆ ಏನು ರಭಸದಿಂದ ಓಡಿ ಬಂದಿತ್ತು ಗೂಳಿ, ಮುಂದಿನ ಎರಡು ಮೊಣಕಾಲು ಊರಿ ಗುರುನಾಥಾರೂಢರ ಪಾದಕ್ಕೆ ನಮಸ್ಕಾರ ಮಾಡ್ತೀನೋ ಅನ್ನೋರಂಗೆ ನಿಂತು ಬಿಡ್ತ್ರಿ. ನೋಡ್ರಿ, ಎಂಥ ಒಂದು ದೃಷ್ಟಿಯ ಒಂದು ಶಕ್ತಿ ಇರಬಹುದು ಗುರುನಾಥಾರೂಢರದಂತ. ಅಂಥ ಗುರುನಾಥಾರೂಢರು ಅವರ ಸ್ಮರಣೆಯನ್ನು ಮಾಡಿದರೆ ನಮ್ಮ ಪಾಪ ಹೋಗ್ತೈತ್ರಿ. ಇವತ್ತಿನ ಮಠನೂ ಸಹಿತ ಗುರುನಾಥಾರೂಢರ ಗದ್ದಿಗೆಯ ಮುಂದೆ ನಿಂತು, ಸದ್ಗುರುನಾಥ ನಿನ್ನ ಕೃಪಾದೃಷ್ಟಿ ಇರಲಿಪ್ಪ, ಎಲ್ಲರನ್ನೂ ನೋಡಿ ಉದ್ಧರಿಸುವಂಥ ಪರಮಾತ್ಮನಪ್ಪ ನೀನು. ಸಿದ್ಧಾರೂಢರ ಒಂದು ಸಂಪೂರ್ಣವಾದಂಥ ತಪಶ್ಶಕ್ತಿ ನಿನ್ನೊಳಗೆ ತುಂಬೈತಪ್ಪ ನಮ್ಮಪ್ಪ, ನಿನ್ನ ಕರುಣಾದೃಷ್ಟಿ ಇರಲಿ ಅಂತ ಹೇಳ್ಕಾರ ಆ ಗುರುನಾಥಾರೂಢ ಪರಮಾತ್ಮನನ್ನು ನೋಡಿ ನೀನ ಪಾರ್ ಮಾಡಪ್ಪ ಅಂತ ಹೇಳ್ಕಾರ ಅವನಂತೇಕ ಪ್ರಾರ್ಥನೆ ಮಾಡಿದರೆ ನಮ್ಮ ಜನ್ಮ ಜನ್ಮಾಂತರದ ಪಾಪಗಳನ್ನು ನಶಿಸ್ತಾವೆ, ಇದರೊಳಗೆ ಯಾವ ಸಂಶಯನೂ ಇಲ್ಲ. ಸಿದ್ಧಾರೂಢಪ್ಪಗಳು ಗುರುನಾಥಾರೂಢರಿಗೆ ಬರೀ ಒಂದೇ ಮಾತು ಹೇಳಿದರು, ಗುರುನಾಥ ನಾ ಮಾತಾಡಿ ಮಾತಾಡಿ ಕೆಟ್ಟನು, ನೀ ಮಾತಾಡಬೇಡ ಅಂತ ಬರೀ ಒಂದು ಮಾತು ಅಂದಿದ್ದಕ್ಕೆ 33 ವರ್ಷ ಕಲ್ಲಾಗಿಬಿಟ್ರು ಗುರುನಾಥಾರೂಢರು ಅಂದ ಮೇಲೆ ಎಂಥ ಒಂದು ಗುರು ಭಕ್ತಿ ಅಂತ ಗುರುನಾಥಾರೂಢರದು. ಮಠದೊಳಗೆ ರಾಶಿ ರಾಶಿ ಗಂಟ್ಲೆ ಬಂಗಾರ ಬೆಳ್ಳಿ ಬಂದು ಗುರುನಾಥಾರೂಢರ ಪಾದದ ಮೇಲೆ ಬೀಳ್ತಿತ್ತು, ಕಣ್ಣೆತ್ತಿ ನೋಡಲಿಲ್ಲ ಅದನ್ನು. ಮುಂಬೈ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಬೆಂಗಳೂರು ಎಲ್ಲ ಕಡೆಯಿಂದನೂ ದೊಡ್ಡ ದೊಡ್ಡ ಶ್ರೀಮಂತರು ತುಪ್ಪದೊಳಗೆ ಮಾಡಿದಂಥ ಮಿಠಾಯಿಗಳನ್ನು ತಂದು ಗುರುನಾಥಾರೂಢರ ಮುಂದಿಟ್ಟರೆ ಒಂದು ತುತ್ತು ಸಹಿತ ಬೇಕಂತ ಹೇಳ್ಕಾರ ಬಾಯಾಗ ಹಾಕ್ಕೊಳ್ಳಿಲ್ಲ. ಅಂದಮೇಲೆ ಎಂಥವ್ರು ಇರಬೇಕು ಗುರುನಾಥಾರೂಢರು. ಪರೀಕ್ಷೆ ಮಾಡೋಣ ಅಂತ ಹೇಳ್ಕಾರ ಉಪ್ಪು ತಿನ್ನಿಸ್ರೆ ಉಪ್ಪನ್ನು ತಿಂದು ಎದ್ದಂಥ ಪುಣ್ಯಾತ್ಮರು. ಪರೀಕ್ಷೆ ಮಾಡೋಣ ಅಂತ ಹೇಳ್ಕಾರ ಮೈ ಮೇಲೆ ಚೋಳ ಬಿಟ್ಟರೆ ಚೋಳನ್ನು ಕಡ್ತಾ ಆನಂದದಿಂದ ಅನುಭವಿಸಿದಂಥ ನಿಜ ಸ್ಥಿತಪ್ರಜ್ಞ ಗುರುನಾಥಾರೂಢರು.
ಹಂಗಂದ್ರೆ ಕಲ್ಲಾಗಿದ್ದರು ಅಂದ್ರೆ ಅವರ ಮನಸ್ಸನ್ನು ಕಲ್ಲಾಗಿತ್ತನ ಇಲ್ಲ, ಸಿದ್ಧಾರೂಢರಕ್ಕಿಂತ ಮೃದುವಾಗಿತ್ತು ಅವ್ರ ಮನಸ್ಸು. ಯಾರೋ ಕಷ್ಟದೊಳಗದಾರಪ್ಪ ಅಂದ್ರೆ ಗುರುನಾಥಾರೂಢರಿಗೆ ಗೊತ್ತಾಗತ್ತಿತ್ತು. ಅವ್ರಿಗೆ ಮಾತಾಡಿಸಿ ಹೇಳೋ ಅವಶ್ಯಕತೆ ಇದ್ದಿದ್ದಿಲ್ಲ. ನೇರವಾಗಿ ಅವರನ್ನು ಒಂದು ದೃಷ್ಟಿ ಇಟ್ಟು ನೋಡಿ ಅವರ ಕಷ್ಟಗಳನ್ನು ಪರಿಹಾರ ಮಾಡ್ತಿದ್ರು. ಇವತ್ತಿನ ಮಠನೂ ಸಹಿತ ಗುರುನಾಥಾರೂಢರ ಒಂದು ಗದ್ದುಗೆಯ ಶಕ್ತಿ ಅಷ್ಟು ಐತಿ. ಅದಕ್ಕೆ ಸಿದ್ಧಾರೂಢರನ್ನು ಮೀರಿಸಿದಂಥ ಗುರುನಾಥಾರೂಢರು, ಗುರುನಾಥಾರೂಢರನ್ನು ಮೀರಿಸಿದಂಥ ಸಿದ್ಧಾರೂಢರು. ಇದರೊಳಗೆ ಯಾರು ಹೆಚ್ಚಿನವರು ಯಾರು ಕಡಿಮೆ ಅವರು ಅಂತ ಹೇಳಕ್ಕೆ ಬಾರಲಾರ್ದಂಥ ಸ್ಥಿತಿ ನಮ್ಮದು. ಇಂತಹ ಅಪರೂಪದ ಜೋಡಿಯನ್ನು ದರ್ಶನ ಮಾಡಿದಂಥ ನಾಮ ಪುಣ್ಯಾತ್ಮರು ಈ ಅಪರೂಪದ ಜೋಡಿಯನ್ನು ಸ್ಮರಿಸಿ ನಮ್ಮ ಪ್ರಾಣವನ್ನು ಬಿಡುವಂಥ ಭಾಗ್ಯವನ್ನು ಗುರುದ್ವಯರು ನಮಗೆ ಅನುಗ್ರಹಿಸಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.